ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಲೆಮನ್ ರೈಸ್ ಮಾಡೋದು ಹೇಗೆ ಅಂತೇಳಿ ಅತಿ ಸುಲಭವಾಗಿ ಎರಡೇ ನಿಮಿಷದಲ್ಲಿ ಮಾಡೋ ಹಾಗೆ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಬರೋದು ಹೇಗೆ ಅಂತೇಳಿ ನೋಡೋಣ.
ಮೊದಲನೇದಾಗಿ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಟಿರೋದು, ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕ್ತಾ ಇರೋದು. ಎಣ್ಣೆ ಬಿಸಿ ಆದಮೇಲೆ ಒಂದೂವರೆ ಇಡಿಯಷ್ಟು ಅಂದರೆ ಒಂದು ಕಪ್ನಷ್ಟು ಶೇಂಗಾ ಹಾಕ್ತಾ ಇರೋದು. ಶೇಂಗಾನ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡು, ಅಂದರೆ ಕೆಂಬಣ್ಣ ಬರಬೇಕು, ಸೀಬಾರ್ದು, ಆ ಥರ ನಾವು ಫ್ರೈ ಮಾಡ್ಕೊಂಡು ಸೈಡ್ ಇತ್ತು ಇಡ್ತಾ ಇದ್ದೀವಿ. ನೆಕ್ಸ್ಟ್ ನಾನು ಉಳಿದಿರೋ ಎಣ್ಣೆಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನಿಮಗೆ ಕಡಲೆಬೇಳೆ ಜೊತೆ ಉದ್ದಿನಬೇಳೆ ಬೇಕಾದರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಅದ್ರ ಜೊತೆ ನಾನು ಕರಿಬೇವನ್ನು ಸ್ವಲ್ಪ ಹಾಕಿಬಿಟ್ಟು ನಾನು ಎಣ್ಣೆಯೊಳಗೆ ಫ್ರೈ ಮಾಡಿದ್ದೀನಿ. ಫ್ರೈ ಮಾಡಿ ಆದಮೇಲೆ ಸ್ವಲ್ಪ ಅಂದರೆ ಒಂದು ಮೂರು ಹಸಿಮೆಣ್ಸಿಕಾಯಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಸಣ್ಣದಾಗಿ. ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡು ಆದಮೇಲೆ ಈರುಳ್ಳಿನ ಒಂದು ಕಪ್ನಷ್ಟು ತೊಗೊಂಡಿರೋದು, ಸಣ್ಣದಾಗಿ ಕಟ್ ಮಾಡಿ ಅದನ್ನು ಹಾಕ್ತಾಯಿದ್ದೀನಿ. ಅಂದರೆ ಒಂದು ಎರಡು ಈರುಳ್ಳಿ ಅಷ್ಟು ತೊಗೊಂಡಿರೋದು. ಈಗ ನಾನು ಮಿಕ್ಸ್ ಮಾಡಿಬಿಟ್ಟು ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡೇ ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ನಾನು ಒಂದು ಮೂರು ಚಿಟಿಗೆಯಷ್ಟು ಅರ್ಶಿನ ಪುಡಿನೂ ಹಾಕ್ತಾಯಿದ್ದೀನಿ. ಅರ್ಶಿನ ಪುಡಿ ಹಾಕಾದ್ಮೇಲೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲಿ ವೈಟ್ ವೈಟ್ ಇರಬಾರ್ದು, ಕಲರ್ಫುಲ್ಲಾಗಿರಬೇಕು, ಒಳ್ಳೆ ಕಲರ್ ಬರುತ್ತೆ ಈ ಟೈಮಲ್ಲಿ ನೀವು ಅರ್ಶಿನ ಪುಡಿ ಹಾಕಿದರೆ. ಈಗ ನಾವು ಮಿಕ್ಸ್ ಮಾಡ್ಕೊತಾ ಇದ್ವಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ ಫ್ರೈ ಆಗ್ತದೆ. ಈಗ ನಾವು ಉಪ್ಪು ಸೇರಿಸ್ಕೋಬೇಕು. ಉಪ್ಪು ಅಂದರೆ ಬೇಗನೆ ಈರುಳ್ಳಿ ಬೇಯೋಕ್ಕೂ ಯೂಸ್ ಆಗುತ್ತೆ. ನಾನು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಅಂದರೆ ಸ್ವಲ್ಪ ಕಡಿಮೆನೇ ಹಾಕ್ತೀನಿ, ಯಾಕಂದರೆ ರೈಸಲ್ಲಿ ಆಲ್ರೆಡಿ ಉಪ್ಪು ಇರುತ್ತೆ, ಹಾಗಾಗಿ ಸ್ವಲ್ಪ ನೋಡ್ಕೊಂಡೇ ಉಪ್ಪು ಹಾಕ್ಕೊಳ್ಳಿ. ಈಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನು ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ನಿಮಗೆ ಕೊತ್ತಂಬರಿನ ರೈಸ್ ಮೇಲೆ ಕೆಲವೊಬ್ಬರು ಹಾಕಂತಾರೆ, ನಾನು ರೈಸ್ ಮೇಲೆ ಬೇಡ, ಇನ್ನೂ ಸ್ವಲ್ಪ ಗ್ರೀನಾಗಿ ಕಲರ್ ಬರಲಿ ಅಂತ ಹೇಳ್ಬಿಟ್ಟು ನಾನು ಎಣ್ಣೆ ಒಳಗೇ ಸೇರಿಸ್ತಾ ಇದ್ದೀನಿ ಕೊತ್ತಂಬರಿನ. ನಿಮಗೆ ಕೊತ್ತಂಬರಿ ಜಾಸ್ತಿ ಬೇಕಂದರೆ ಆ್ಯಡ್ ಮಾಡಿ, ಇಲ್ಲ ಅಂತಂದರೆ ಇಷ್ಟಾದರೆ ಸಾಕು. ಅದ್ರ ಜೊತೆ ನಾನು ಒಂದು ನಿಂಬೆಹಣ್ಣು ತೊಗೊಂಡಿದ್ದೆ, ಅಂದರೆ ದೊಡ್ಡ ಸೈಜಲ್ಲಿರುವಂಥ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಚಿಕ್ಕದಾಗಿರುವಂಥದ್ದಂತಂದರೆ ಎರಡು ತೊಗೊಂಡ್ರೆ ಓಕೆ. ಅಂದರೆ ಒಂದು ಮೂರು ಜನ ತಿನ್ನೋಷ್ಟು ತಿಂಡಿ ನಾನು ರೆಡಿ ಮಾಡ್ತಾ ಇರೋದು. ನೋಡಿ ನಿಂಬೆಹಣ್ಣಿನ ಹುಳಿ ರೆಡಿ ಆಯಿತು. ಈಗ ನಾವು ಒಂದೂವರೆ ಕಪ್ನಷ್ಟು, ಅಂದರೆ ಒಂದು ಜ್ಯೂಸ್ ಲೋಟ ಬರುತ್ತಲ್ಲ, ಆ ಲೋಟದಲ್ಲಿ ಒಂದೂವರೆ ಲೋಟದಷ್ಟು ನಾನು ಅನ್ನ ರೆಡಿ ಮಾಡಿಟ್ಕೊಂಡಿದ್ದೆ. ಆ ಅನ್ನನೂ ನಾನು ವೈಟ್ ರೈಸನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಈ ಥರನೇ ನಾವು ಮಿಕ್ಸ್ ಮಾಡಿ ಅಂದರೆ ಕಲಿಸ್ತಾ ಇದ್ದರೆ ಸೂಪರಾಗಿ ಬರುತ್ತೆ. ನೋಡಿ ಇಷ್ಟು ಗ್ರೀನಾಗಿ ಬಂದಿದೆ, ಅಂದರೆ ಕರಿಬೇವಿನ ಗ್ರೀನ್ ಕಲರು ಸೇರಿದೆ ಎಣ್ಣೆ ಒಳಗಡೆ, ಕೊತ್ತಂಬರಿನೂ ಸೇರಿದೆ. ಅದ್ರ ಮೇಲೆ ಸ್ವಲ್ಪ ಚೂರೇ ಚೂರೇ ಪುಟಾಣಿ ಪೌಡ್ರನ್ನು ಹಾಕ್ಕೋಬೇಕು, ಸೂಪರಾಗಿ ಬರುತ್ತೆ, ಒಳ್ಳೆ ಟೇಸ್ಟು ಕೊಡುತ್ತೆ ರೀ. ನೀವು ಇದೇ ಥರನೇ ನೀವು ಟ್ರೈ ಮಾಡಿ. ಅದರಲ್ಲಿ ಪುಟಾಣಿ ಪೌಡ್ರ್ ಹಾಕಿದ್ರಂತೂ ಲೆಮನ್ ರೈಸ್ ಅಂತೂ ಒಳ್ಳೆ ಟೇಸ್ಟೂ ಕೊಡುತ್ತೆ. ಈಗ ನೋಡಿ ಲೆಮನ್ ರೈಸ್ ರೆಡಿ ಆಯಿತು. ಇದ್ರ ಜೊತೆ ನಾವು ಸೈಡ್ ಎತ್ತಿಟ್ಕೊಂಡಿರೋಂಥ ಶೇಂಗಾ ಬೀಜ ಇತ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಈ ಥರ ನೀವು ಶೇಂಗಾ ಬೀಜ ಹಾಕೊಂಡು ತಿಂತಾಯಿದ್ರೆ ಕ್ರಂಚಿಯಾಗಿ ಬರುತ್ತೆ. ತಿಮ್ ಅಂದರೆ ತಿಂಡಿ ತಿಂತಾ ಇರ್ಬೇಕಾದ್ರೆ ಗುಕ್ಕಿಗೆ ಒಂದೊಂದು ಶೇಂಗಾ ಬೀಜ ಬಂದರೆ ಅಂತೂ ಸೂಪರಾಗಿರುತ್ತೆ. ನೋಡಿ ಸೂಪರಾಗಿರುವಂಥ ಲೆಮನ್ ರೈಸ್ ರೆಡಿ ಆಯಿತು.